ಹಲೋ, ನಮಸ್ತೆ ಎಲ್ರಿಗೂ. ನಮ್ಮ ಮನೇಲಿ ಇವತ್ತು ಮಟನ್ ಬಿರಿಯಾನಿ ಮಾಡ್ತಾಯಿದ್ದೀವಿ ನೋಡಿ. ಮಟನ್ ಬಿರಿಯಾನಿಗೆ ಬೇಕಾಗುವ ಸಾಮಗ್ರಿಗಳು: ಮಟನ್, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಪಲಾವ್ ಸಾಮಾನು ಮತ್ತು ರುಬ್ಬೋದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಸಾಂಬಾರು ಸೊಪ್ಪು. ಇಷ್ಟನ್ನು ರುಬ್ಕೋಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಚಕ್ಕೆ ಲವಂಗನೂ ಸಹ ರುಬ್ಬಕ್ಕೆ ಹಾಕೋಬೇಕು. ಅದನ್ನು ರುಬ್ಕೊಳ್ಳೋಣ. ಧನಿಯಾ, ಗರಂ ಮಸಾಲ, ಅರ್ಶಿನದ ಪುಡಿ, ಚಿಲ್ಲಿ ಪೌಡರ್ ಇವಿಷ್ಟು ಬೇಕು ಸಾಮಗ್ರಿಗಳು. ನೆಕ್ಸ್ಟು ರುಬ್ಕೊಬಿಡೋಣ ಮಿಕ್ಸಿನಲ್ಲಿ. ರುಬ್ಬಾಗಿದೆ, ತೋರಿಸ್ತಾ ಇದ್ದೀವಿ. ಈಗ ನೆಕ್ಸ್ಟು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಒಂದು ಕುಕ್ಕರ್ ಇಟ್ಟು ಅದರಲ್ಲಿ ಎಣ್ಣೆ ಹಾಕೋದು. ಎಣ್ಣೆ ಹಾಕೋದ್ಮೇಲೆ ನೆಕ್ಸ್ಟು ಪಲಾವ್ ಸಾಮಾನು ಇದೆಯಲ್ಲ, ಅದನ್ನು ಅಂಗಡಿನಲ್ಲಿ ಪಲಾವ್ ಸಾಮಾನು ಅಂದರೂ ಕೊಡ್ತಾರೆ, ಅದನ್ನು ಸೇರಿಸ್ಕೊಳ್ಳೋಣ. ಪಲಾವ್ ಸಾಮಾನು ಸೇರಿಸಾಯಿತು. ಅದು ಸ್ವಲ್ಪ ಫ್ರೈ ಮಾಡಿ ನೆಕ್ಸ್ಟ್ ಈರುಳ್ಳಿ ಹಾಕ್ಕೊಳ್ಳೋಣ. ಮತ್ತು ಹಂಗೇ ಮೆಣ್ಸಿನ್ಕಾಯಿನೂ ಹಾಕ್ಕೊಳ್ಳೋಣ. ಅದನ್ನು ಸ್ವಲ್ಪ ಫ್ರೈ ಆಗೋವರೆಗೆ ಹುರ್ಕೊಳ್ಳೋಣ. ಎರಡನ್ನೂ ಹಾಕಿದ್ದೀವಿ. ಈಗ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀವಿ. ಸ್ವಲ್ಪ ಕೆಂಪಗಾದ್ಮೇಲೆ, ಫ್ರೈ ಆದಮೇಲೆ ಟೊಮೊಟೊ ಆ್ಯಡ್ ಮಾಡಿದ್ದೀನಿ. ಅದು ಸ್ವಲ್ಪ ಕಟ್ಟಾಗಿದೆ ವೀಡಿಯೋ. ಟೊಮೊಟೊ ಆ್ಯಡ್ ಮಾಡಿದ್ದೀನಿ ನೆಕ್ಸ್ಟು. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಫ್ರೈ ಆದಮೇಲೆ ನೆಕ್ಸ್ಟ್ ಮಟನ್ ಹಾಕೊಳ್ಳೋಣ. ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಮಟನ್ ಹಾಕ್ತಾಯಿದ್ದೀವಿ. ಮಟನ್ ಹಾಕಾಯಿತು. ಸ್ವಲ್ಪ ಹಂಗೇ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ್ರೆ ಎಣ್ಣೆ ಬಿಡೋ ಹಾಗೆ ಸ್ವಲ್ಪ ರುಚಿ ಬರುತ್ತೆ. ಮಟನ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಸೇರಿಸಿ ಹಂಗೆ ಫ್ರೈ ಮಾಡ್ತಾಯಿರಿ ಸ್ವಲ್ಪ ಹೊತ್ತು. ಕೊತ್ತಂಬರಿ, ಪುದೀನ ಎರಡನ್ನೂ ವಾಶ್ ಮಾಡಿ ಇಟ್ಕೊಂಡಿದ್ದೆ. ನೆಕ್ಸ್ಟು ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಹಂಗೇ ಫ್ರೈ ಮಾಡ್ಕೊಳ್ಳೋಣ. ಅದನ್ನು ಫ್ರೈ ಮಾಡ್ಕೊಂಡಾಯಿತು. ನೆಕ್ಸ್ಟು ರುಬ್ಬಿರ್ತ ಮಸಾಲೆ ರುಬ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀವಿ. ಅದನ್ನು ಹಂಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ.
ಸ್ವಲ್ಪ ಎಣ್ಣೆ ಬಿಡುವಾಗ ಬೇಯಿಸ್ಕೋಬೇಕು. ಬೆಂದಾದಮೇಲೆ ನೆಕ್ಸ್ಟು ಗರಂ ಮಸಾಲ ಆ್ಯಡ್ ಮಾಡೋಣ. ಮಸಾಲೆ ಐಟಮ್ಸ್ ಹೇಳಿದ್ನಲ್ಲ ನಿಮಗೆ, ಗರಂ ಮಸಾಲ, ಅಚ್ಕಾರದ ಪುಡಿ, ಧನಿಯಾ ಅಷ್ಟನ್ನು ಆ್ಯಡ್ ಮಾಡಿ, ಚಿಲ್ಲಿ ಪೌಡರ್ ಅಷ್ಟನ್ನು ಆ್ಯಡ್ ಮಾಡಿ ಸ್ವಲ್ಪ ಹಂಗೆ ಎಣ್ಣೆ ಬಿಡುವಾಗ ಫ್ರೈ ಮಾಡ್ಕೊಳ್ಳೋಣ. ರುಚಿ ಬರುತ್ತೆ ಮತ್ತು ಕಲರ್ ಕೂಡ ನ್ಯಾಚುರಲಾಗೇ ಬರುತ್ತೆ. ನೋಡಿ, ಎಲ್ಲರೂ ಫ್ರೈ ಆಗಿದೆ. ಫ್ರೈ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ಥರ ಫ್ರೈ ಆದಮೇಲೆ ಈಗ ಸ್ವಲ್ಪ ಕುಕ್ಕರ್ ಮುಚ್ಚಿ ಒಂದೆರಡು ಮೂರು ವಿಷಲ್ ಹೊಡ್ಸೋಣ. ಇದು ಮಟನ್ ಆಗಿರೋದ್ರಿಂದ ಬೇಯಲ್ಲ, ಅದಕ್ಕೋಸ್ಕರ ಮೊದಲು ವಿಷಲ್ ಹೊಡ್ಸ್ಕೊಬಿಡೋಣ. 3 ವಿಷಲ್ ಆಗಿದೆ. ಈಗ ನೋಡಿ, ಚೆನ್ನಾಗಿ ಬೆಂದಿದೆ ಮಟನ್ನು. ಇವಾಗ ಅಕ್ಕಿ ಹಾಕಿ ನೆಕ್ಸ್ಟು ತೊಳೆದಿಟ್ರೆ ಚೆನ್ನಾಗಾಗುತ್ತೆ ಪಲಾವು. ಮಟನ್ನು ಮೊದಲೇ ಅಕ್ಕಿ ಜೊತೆಗೆ ಹಾಕ್ಬಿಟ್ರೆ ಮಟನ್ ಬೇಯಲ್ಲ, ಅದಕ್ಕೋಸ್ಕರ ವಿಷಲ್ ಹೊಡ್ಸ್ಕೊಂಡಿದ್ವಿ. ಈಗ ನೀರು ಹಾಕಿದ್ದೀವಿ. ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡಿದ್ದೀವಿ. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕ್ಕೊಳ್ಳಿ. ಮನೆ ಅಕ್ಕಿ ಆದರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ನಾನು 3 ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. 5.5 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಈಗ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕ್ಬಿಟ್ಟು ಸ್ವಲ್ಪ ಸಪ್ಪೆ ಆಗಿರೋದ್ರಿಂದ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿ ನೆಕ್ಸ್ಟ್ ಕುಕ್ಕರ್ ಕ್ಲೋಸ್ ಮಾಡೋಣ. ಈಗ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕಾಗಿದೆ ನೋಡಿ, ಇವಾಗ ಇಷ್ಟ ಆಗಿದೆ. ನೆಕ್ಸ್ಟು ಒಂದೇ ಒಂದು ವಿಷಲ್ ಹೊಡ್ಸಿದ್ರೆ ಸಾಕು, ಬಿರಿಯಾನಿ ರೆಡಿ ಆಗುತ್ತೆ, ಮಟನ್ ಬಿರಿಯಾನಿ. ಕುಕ್ಕರ್ ಮುಚ್ಚೋಣ ಇವಾಗ. ಆರಿದೆ, ವಿಷಲ್ ಆರಿದೆ. ಇವಾಗ ಓಪನ್ ಮಾಡ್ತಾಯಿದ್ದೀವಿ. ನೋಡಿ ಯಾವ ರೀತಿ ಆಗಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ಬಿರಿಯಾನಿ. ನೋಡಿ, ಚೆನ್ನಾಗಿ ಬಂದಿದೆ ಬಿರಿಯಾನಿ.